ಬಿಡಿಎ ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ, ನಂಬಿಕೆ, ಮೌಲ್ಯ, ಗುಣಮಟ್ಟ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
Bigg Boss Kannada ಹನ್ನೆರಡರಲ್ಲಿ ಅರವತ್ಮೂರು ದಿನಗಳ ಹೋರಾಟದ ನಂತರ ಜಾಹ್ನವಿ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಬಂದಿದ್ದಾರೆ. ಹೊರಬಂದ ತಕ್ಷಣ ಮಾಧ್ಯಮದ ಜೊತೆ ಮಾತನಾಡಿದ್ದಾರೆ. ಮನೆಯೊಳಗಿನ ಅನುಭವ, ಮುಂದೆ ಯಾರು ಗೆಲ್ಲಬಹುದು ಎಂಬ ಪ್ರಶ್ನೆಗಳಿಗೂ ಕೂಡ ನೇರವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಜನರು ಗಿಲ್ಲಿಯನ್ನು ನೋಡುವ ರೀತಿ ಜಾತ್ರೆಯ ಮರುಳು ಎಂದು ಹೇಳುವಷ್ಟರ ಮಟ್ಟಿಗೆ ಗಿಲ್ಲಿ ಜನಪ್ರಿಯ ಎಂಬುದನ್ನ ಜಾಹ್ನವಿ ಒಪ್ಕೊಂಡಿದ್ದಾರೆ. ಮನೆಯಲ್ಲಿ ಗಿಲ್ಲಿಯ ಕಾಮಿಡಿ, ವ್ಯಂಗ್ಯ ಮತ್ತು ಮನರಂಜನೆ ಬಗ್ಗೆ ಮಾತನಾಡಿದಂತ ಅವರು, ಅವನು ಎಲ್ಲರನ್ನೂ ನಗಿಸುತ್ತಾನೆ, ಗೇಮ್ನಲ್ಲಿಯೂ ಲೈಟ್ ಮೂಡ್ ತರ್ತಾನೆ, ಹಾಗಾಗಿ ಅವನೇ ಗೆಲ್ಲಬಹುದು ಅನ್ನೋದು ಜನರ ಭಾವನೆ ಅಂತ ಹೇಳಿದ್ದಾರೆ. ಆದ್ರೆ ಜಾಹ್ನವಿ ಅವರ ವೈಯಕ್ತಿಕ ಅಭಿಪ್ರಾಯ ಮಾತ್ರ ಬೇರೆ ಇದೆ. ನನಗೆ ಗೆಲ್ಲಬೇಕಾದವರು ಅಶ್ವಿನಿ ಅಂತ ಸ್ಪಷ್ಟವಾಗಿ ಹೇಳುತ್ತಾರೆ. ಶೋನಲ್ಲಿ ಬಂದು ತಪ್ಪು ಮಾಡಿದ್ರು ಅದನ್ನ ಸರಿಪಡಿಸಿ ಮತ್ತಷ್ಟು ಸ್ಟ್ರಾಂಗ್ ಆಗಿ ಆಡುತ್ತಿರುವ ಅಶ್ವಿನಿ ಬಗ್ಗೆ ಅವರು ಅಭಿಮಾನದಿಂದ ಮಾತನಾಡಿದ್ದಾರೆ. ಬಿಗ್ ಬಾಸ್ ಪರ್ಸನಾಲಿಟಿ ಆಟ ಕೇವಲ ಕಾಮಿಡಿ ಸಾಕಲ್ಲ, ಆಟಗಾರರ ಎಮೋಷನ್, ಕೋಪ, ದಯೆ, ನಿರ್ಧಾರ, ಬುದ್ಧಿ ಎಲ್ಲವೂ ಕಾಣಿಸ್ಬೇಕು ಅಂತ ಹೇಳಿದ್ದಾರೆ. ಅಶ್ವಿನಿ ಅದನ್ನೇ ತೋರಿಸಿದ್ದಾರೆ, ಆದ್ದರಿಂದ ಅವರು ಗೆಲ್ಲುವ ಹಕ್ಕು ಹೊಂದಿದ್ದಾರೆ ಎಂಬುದು ಜಾಹ್ನವಿಯ ಅಸಲಿ ಸಂದೇಶ. ಇನ್ನು ಟಾಪ್ ಫೈವ್ ಬಗ್ಗೆ ಕೇಳಿದಾಗ ಜಾಹ್ನವಿ ಯಾವುದೇ ಗೊಂದಲವಿಲ್ಲದೆ ನೇರವಾಗಿ ಮೂರು ಹೆಸರುಗಳನ್ನ ಹೇಳುತ್ತಾರೆ: ಗಿಲ್ಲಿ, ಅಶ್ವಿನಿ ಮತ್ತು ರಕ್ಷಿತಾ. ಇವರಿಗಿಂತ ಬೇರೆ ಸ್ಪರ್ಧಿಗಳು ಬಹಳ ಹಿಂದಿದ್ದಾರೆ ಮತ್ತು ಉಳಿದ ಇಬ್ಬರು ಯಾರು ಎಂಬುದನ್ನ ಹೇಳುವುದು ಕಷ್ಟ ಎಂದು ಸ್ಪಷ್ಟಪಡಿಸುತ್ತಾರೆ. ಮನೆಯಲ್ಲಿ ಆಟ ಆಡೋ ಸಾಮರ್ಥ್ಯ ಈ ಮೂವರಲ್ಲಿ ಮಾತ್ರ ಇದೆ, ಬಾಕಿಯವರು ಇನ್ನೂ ಕೂಡ ದೂರದಲ್ಲಿದ್ದಾರೆ ಎನ್ನುವ ಮೂಲಕ ಸೀಸನ್ನ ಸ್ಪರ್ಧಾತ್ಮಕ ಚಿತ್ರವನ್ನ ಅವರು ಸ್ಪಷ್ಟಪಡಿಸಿದ್ದಾರೆ. ಕಾವ್ಯ ಮತ್ತು ಗಿಲ್ಲಿಯ ಈಕ್ವೇಶನ್ ಬಗ್ಗೆ ಮಾತನಾಡಿದಾಗ ಜಾಹ್ನವಿ ಇನ್ನಷ್ಟು ಸ್ಪಷ್ಟವಾಗ್ತಾರೆ. ಕಾವ್ಯ ಒಬ್ಬಳೇ ಇದ್ದರೆ ಡಲ್ ಆಗಿರ್ತಾರೆ, ಗಿಲ್ಲಿಯ ಜೊತೆ ಇದ್ರೆ ಕಂಟೆಂಟ್ ಸೃಷ್ಟಿಯಾಗುತ್ತದೆ. ಆದ್ರೆ ಗಿಲ್ಲಿಗೆ ಯಾರೂ ಬೇಕಿಲ್ಲ, ಅವನು ಒಬ್ಬನೇ ಇರೋದ್ರಿಂದ ಮನೆಯಲ್ಲಿ ಎಂಟರ್ಟೈನ್ಮೆಂಟ್ ಬರುತ್ತದೆ ಅಂತ ಹೇಳಿದ್ದಾರೆ. ಇನ್ನು ಜಾಹ್ನವಿ ಪ್ರಕಾರ ಕಂಟೆಂಟ್ ಕ್ರಿಯೇಟ್ ಮಾಡುವಲ್ಲಿ ಗಿಲ್ಲಿಯಷ್ಟಾಗಿ ಯಾರೂ ಕೂಡ ಇಲ್ಲ, ಆದ್ರೆ ಗೆಲುವನ್ನು ಕೇವಲ ಎಂಟರ್ಟೈನ್ಮೆಂಟ್ ನ ಮೇಲೆ ನೀಡಲಾಗುವುದಿಲ್ಲ ಅಂತ ಅಭಿಪ್ರಾಯ ಪಟ್ಟಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಬಗ್ಗೆ ಕೇಳಿದಾಗ ಜಾಹ್ನವಿ ಕರೆದ್ರೆ ಬರ್ತೀನಿ ಅಂತ ಹೇಳಿದ್ದಾರೆ. ಶೋ ಹೊರಬಂದ ಬಳಿಕ ಸೀರಿಯಲ್ ಆಫರ್ಗಳು ಬಂದಿರೋದನ್ನ ತಾವು ಈಗಾಗಲೇ ಒಂದು ಸಿನಿಮಾದ ಚಿತ್ರೀಕರಣದಲ್ಲಿ ತೊಡಗಿಕೊಂಡಿರುವುದನ್ನು ಕೂಡ ಹೇಳಿದ್ದಾರೆ. ಮೊದಲು ಅದನ್ನೇ ಮುಗಿಸ್ಬೇಕು, ಮುಂದೆ ಏನ್ ನಡೆಯುತ್ತೆ ಗೊತ್ತಿಲ್ಲ ಅಂತ ಹೇಳಿದ್ರು. ಇನ್ನು ತಮ್ಮ ಮುಂದಿನ ಪ್ಲಾನ್ ಬಗ್ಗೆ ಕೇಳಿದಾಗ್ಲೂ ಕೂಡ ಏನ್ ನಡೆಯುತ್ತೋ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಒಟ್ನಲ್ಲಿ ಮನೆಯಲ್ಲಿ ಅರವತ್ಮೂರು ದಿನಗಳ ಅನುಭವದ ನಂತರವೂ ಜಾಹ್ನವಿಯ ಮಾತುಗಳು ಸ್ಪಷ್ಟ, ಸ್ಟ್ರಾಂಗ್ ಮತ್ತು ನಿರ್ದಿಷ್ಟ. ಗಿಲ್ಲಿ ಪಬ್ಲಿಕ್ ಫೇವರೇಟ್ ಆದ್ರೂ ಕೂಡ ಅಶ್ವಿನಿ ಗೆಲ್ಲುವ ಅರ್ಹತೆ ಇರುವ ಸ್ಪರ್ಧಿ ಎಂಬುದು ಅವರ ನಿಲುವು ಮತ್ತು ಇದೇ ಕಾರಣಕ್ಕೆ ಬಿಗ್ ಬಾಸ್ ಮನೆಯಿಂದ ಹೊರಬಂದ್ರೂ ಕೂಡ ಜಾಹ್ನವಿ ಇನ್ನೂ ಸೀಸನ್ ಹನ್ನೆರಡರ ಚರ್ಚೆಯ ಕೇಂದ್ರದಲ್ಲೇ ಉಳಿದಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.